ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅನಂತಕುಮಾರ್ ಹೆಗಡೆ ಅವರು ನಾಲ್ಕೂವರೆ ವರ್ಷದಿಂದ ಕಣ್ಣು ಮರೆ, ಯಾರ ಕಣ್ಣಿಗೂ ಕಾಣ್ತಿರ್ಲಿಲ್ಲ. ಎಲ್ಲಪ್ಪ ಅಲ್ಲಿ ಸಂಸದರು ಎಲ್ಲಿದ್ದಾರೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಏನ್ ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ, ಸುದ್ದಿ ಇಲ್ಲ ಅಂತ. ಸುದ್ದಿ ಇಲ್ಲದೆ ಇದ್ದಂಥ ಅನಂತಕುಮಾರ್ ಹೆಗಡೆ ಅವರು ಇದ್ದಿದ್ದಾಗೆ ಒಂದು ದಿವಸ ಪ್ರತ್ಯಕ್ಷ ಆಗ್ತಾರೆ. ಟಿಕೆಟ್ ತಾಳ್ಲಿಕ್ಕೋಸ್ಕರ ಒಂದು ಡ್ರಾಮಾ ಕ್ರಿಯೇಟ್ ಮಾಡ್ತಾರೆ. ಏನಂದ್ರೆ ಸಿಕ್ ಸಿಕ್ದವ್ರಿಗೆ ಬೈಯೋದು, ಕೆಟ್ಟ ಕೆಟ್ಟ ಭಾಷೆಯನ್ನ ಬಳಸೋದು, ಜೊತೆಗೆ ನಮ್ಮ ಸರ್ಕಾರ ಬಂದರೆ ಸಂವಿಧಾನವನ್ನೇ ನಾವು ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು, ನಾವು ಬರದೇ ಸಹ ಸಂವಿಧಾನ ತಿದ್ದುಪಡಿ ಮಾಡಲಿಕ್ಕೆ ಅಂತ ಹೇಳ್ತಕ್ಕಂಥದ್ದು, ಇಂಥ ಹೇಳಿಕೆಗಳ ಮುಖಾಂತರ ಟಿಕೆಟನ್ನು ಪಡ್ಕೊಳ್ಳಿಕ್ಕೆ ಒಂದು ಓವರ್ ಡ್ರಾಮಾ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಇದನ್ನ ಗಮನಿಸಿದಂಥ ಹೈಕಮಾಂಡ್ಗೆ ಏನಾಗುತ್ತೆ ಅಂದರೆ ಇದು ಮೈನಸ್ ಆಗುತ್ತೆ. ಯಾಕೆಂದರೆ ಇಡೀ ಇಂಡಿಯಾದಲ್ಲಿ ಈ ಬಾರಿ ಅಹಿಂದ ಅನ್ನೋ ಒಂದು ದೊಡ್ಡ ಇದು ಅಲೆ ಹೇಳ್ತಾ ಇದೆ. ಹಾಗಾಗಿ ಒಂದು ವೇಳೆ ಏನಾದರೂ ಇದು ಮೈನಸ್ ಆದರೂ ಆಗ್ಬೋದು ಅನ್ನೋ ಮಟ್ಟಕ್ಕೆ ಬಿ ಜೆ ಪಿ ನಾಯಕರು ಹೋಗ್ತಾರೆ. ಹಾಗಾಗಿ ಅವರು ಕೂಡ ಇವರ ಈ ಮಾತನ್ನ ಖಂಡಿಸ್ತಾ ಹೋಗ್ತಾರೆ. ಅನಂತಕುಮಾರ್ ಹೆಗಡೆ ಅದು ವೈಯಕ್ತಿಕ ಹೇಳಿಕೆ, ನಮಗೂ ಬಿ ಜೆ ಪಿಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಅಂತಹ ಯಾವ ಭಾವನೆಯನ್ನು ಹೊಂದಿಲ್ಲ ಅನ್ನೋ ಮಾತುಗಳನ್ನು ಕೂಡ ಹೈಕಮಾಂಡ್ ಆಡ್ತಾರೆ. ಅದ್ರ ಜೊತೆಗೆ ಈ ವ್ಯಕ್ತಿಗೆ ಏನಾದರೂ ನಾವು ಟಿಕೆಟ್ ಕೊಟ್ಟರೆ ನೂರಕ್ಕೆ ನೂರು ಅವರೊಬ್ಬರೇ ಅಲ್ಲ, ಸುತ್ತಮುತ್ತ ಎಲ್ಲ ಕ್ಷೇತ್ರಗಳು ಸೋಲ್ತವೆ ಅನ್ನೋ ತೀರ್ಮಾನಕ್ಕೆ ಬರುತ್ತೆ. ಆ ಕಾರಣಕ್ಕೆ ಅಲ್ಲಿ ಕ್ಯಾಂಡಿಡೇಟ್ನ ಬದಲಾಯಿಸಬೇಕು ಅಂತ ತೀರ್ಮಾನವನ್ನು ಮಾಡ್ತಾರೆ. ಅನಂತಕುಮಾರ್ ಹೆಗಡೆಗೆ ಒಂದು ಒಳ್ಳೆ ಶಾಕ್ ಕೊಟ್ಟಿದ್ದಾರೆ. ಅನಂತಕುಮಾರ್ ಹೆಗಡೆಗೆ ಅಷ್ಟೇ ಅಲ್ಲ, ಅದು ಜೊತೆಯಲ್ಲಿ ಯಡಿಯೂರಪ್ಪನವ್ರಿಗೆ ಯಡಿಯೂರಪ್ಪ ಅವ್ರಿಗೂ ಕೂಡ ಹೈಕಮಾಂಡ್ ಆ ಕ್ಷೇತ್ರಕ್ಕೆ ಒಂದು ಶಾಕ್ ಕೊಡ್ತದೆ. ಇವ್ರಿಗೆ ಯಾರು ಬೇಡ ಅಂದರೂ ಅವರಿಗೆ ಟಿಕೆಟನ್ನು ಕೊಡಲಿಕ್ಕೆ ರೆಡಿಯಾಗಿದೆ. ಏನಂದರೆ ಮಂಗಳೂರು ಕಟೀಲ್ ಅವ್ರಿಗೆ ಟಿಕೆಟ್ ಕೊಡಬೇಡಿ ಅಂತ ಯಡಿಯೂರಪ್ಪನವ್ರು ವಾದವನ್ನು ಮಾಡ್ತಿರ್ತಾರೆ. ಬಟ್ ಈ ಬಾರಿ ಮತ್ತೆ ಕಟೀಲ್ ಅವ್ರಿಗೆ ಅಲ್ಲಿ ಬಿ ಫಾರ್ಮ್ ಕೊಡಲಿಕ್ಕೆ ಅಂತ ತೀರ್ಮಾನಿಸಿದೆ ಹೈಕಮಾಂಡ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಗಾದರೆ ಉತ್ತರ ಕನ್ನಡಕ್ಕೆ ಯಾರಿಗೆ ಟಿಕೆಟ್ ಕೊಡುತ್ತೆ? ಕೊಟ್ಟರೆ ಗೆಲ್ತಾರ? ಎರಡು ಹೆಸರುಗಳ ತೀರ್ಮಾನ ಆಗಿದ್ದಾವೆ, ಎರಡು ಹೆಸರು ಚರ್ಚೆಗೆ ಬರ್ತಾ ಇದ್ದಾವೆ. ಆ ಎರಡು ಹೆಸರು ಯಾವುದು ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಉತ್ತರ ಕನ್ನಡದಲ್ಲಿ ಈ ಬಾರಿ ಅನಂತಕುಮಾರ್ ಹೆಗಡೆ ಅವರಿಗೆ ಬಿ ಫಾರ್ಮ್ ಕೊಡ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಬಿ ಫಾರ್ಮ್ ಅವ್ರಿಗೆ ಕೊಡಲ್ಲ ಅನ್ನೋ ಒಂದು ತೀರ್ಮಾನವನ್ನು B J P high command ಕೈಗೊಂಡಿದೆ ಅಂತ ಹೇಳಲಾಗ್ತದೆ. ಹಾಗಾದರೆ ಕ್ಯಾಂಡಿಡೇಟ್ ಯಾರಲ್ಲಿ? ಅನಂತಕುಮಾರ್ ಹೆಗಡೆಯನ್ನ ಬಿಟ್ಟರೆ ಅಷ್ಟು ಸಮರ್ಥರಾಗಿ ಅಲ್ಲಿ ಚುನಾವಣೆಯನ್ನು ಎದುರಿಸುವಂಥ ಕ್ಯಾಂಡಿಡೇಟ್ ಯಾರಿದ್ದಾರೆ ಅಂತ ನೋಡ್ಲಿಕ್ಕೆ ಹೋದರೆ, ಒಂದು ನಾವು ದಕ್ಷಿಣ ಕನ್ನಡಕ್ಕೆ ಏನು ಮೊದಲಿಂದ ಹೇಳ್ತಾ ಬರ್ತೀವಿ, ಸೂಲಿಬೆಲೆ ಅವರ ಹೆಸರು ಈ ಬಾರಿ ಎಂ ಪಿ ಚುನಾವಣೆ ಇದರಲ್ಲಿ ಓಡಾಡ್ತಾ ಇದೆ ಅಂತ. ಹಾಗಾಗಿ ಸೂಲಿಬೆಲೆ ಹೆಸರು ಹೆಸರು ಉತ್ತರ ಕನ್ನಡಕ್ಕೂ ಕೇಳಿ ಬರ್ತಾ ಇದೆ. ಉತ್ತರ ಕನ್ನಡದ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದ್ದಾರೆ ಉತ್ತರ ಕನ್ನಡದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು. ಒಂದು ಯೂತ್ಸ್ ಏನಿದೆ, ಆ ಯೂತ್ಸ್ ಹೆಚ್ಚು ಚಕ್ರವರ್ತಿ ಸೂಲಿಬೆಲೆ ಅವ್ರನ್ನ ಫಾಲೋ ಮಾಡ್ತಾ ಇದೆ. ಹಾಗಾಗಿ ಒಂದು ಪ್ಲಾನ್ ಬಿ, ಪ್ಲಾನ್ ಎ ಏನಾದ್ರು ಫೇಲ್ಯೂರ್ ಆಗುತ್ತೆ ಅಂದರೆ ಪ್ಲಾನ್ ಬಿ ಪ್ರಕಾರ ಅಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಬಿ ಫಾರಮನ್ನು ಕೊಡ್ತಕ್ಕಂಥದ್ದು. ಯಾಕೆಂದರೆ ಸೂಲಿಬೆಲೆ ಅವರಿಗೆ ಅಲ್ಲಿ ಬಿ ಫಾರಂ ಕೊಟ್ಟರೆ ನೂರಕ್ಕೆ ನೂರು ಅವ್ರು ಗೆಲ್ತಾರೆ. ಕಾರಣ ಏನಂದರೆ ಅವರ ಒಂದು ಮಾತನಾಡುವ ಶೈಲಿ, ಜೊತೆಗೆ ಹಿಂದುತ್ವದ ಬಗ್ಗೆ ಪ್ರಖರವಾಗಿ ಮಾತನಾಡ್ತಕ್ಕಂಥ ಒಬ್ಬ ವಾಗ್ಮಿ, ಜೊತೆಗೆ ಆ ಉತ್ತರ ಕನ್ನಡದಲ್ಲಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಯೂತ್ಸು, ಅದರಲ್ಲೂ ಯುವಕರು ಹೆಚ್ಚು ಸೂಲಿಬೆಲೆ ಪರವಾಗಿ ಹೋಗ್ತಾರೆ. ಜೊತೆಗೆ ಮೋದಿ ಅಂದಾಗ ಸ್ವಲ್ಪ ಯೂತ್ಸ್ ಮೋದಿ ಪರವಾಗಿ ನಿಲ್ತಾರೆ. ಅದರಲ್ಲೂ ಸೂಲಿಬೆಲೆಗೆ ಟಿಕೆಟ್ ಕೊಟ್ಟಾಗ ನೂರಕ್ಕೆ ನೂರು ಯೂತ್ಸ್ ಅವ್ರ ಪರವಾಗಿ ಕೆಲಸವನ್ನು ಮಾಡ್ತಾರೆ. ಇದು ಭಾರತೀಯ ಜನತಾ ಪಕ್ಷ ಗೆಲ್ಲಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ಮತ್ತೊಂದು ಹೆಸರು ಪ್ರಸ್ತಾಪಕ್ಕೆ ಬರ್ತಾ ಇದೆ. ಅದ್ಯಾವುದಂದ್ರೆ ಸಂಘ ಪರಿವಾರದ ಹಿನ್ನೆಲೆಯನ್ನು ಉಳ್ತಕ್ಕಂಥವ್ರು, ಜೊತೆಗೆ ಸಂಘದಿಂದನೇ ಬೆಳ ಬೆಳ್ಕೊಂಬಂದಿರ್ತಕ್ಕಂಥದ್ದು. ಹೆಸರು ಆಲ್ಮೋಸ್ಟ್ ಆಲ್ ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ, ಜೊತೆಗೆ ಎಲ್ಲೂ ಕೂಡ ಅವರು ಹೊರಗಡೆ ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಸಂಘದ ಕೆಲಸದಲ್ಲಿ ಸಕ್ರಿಯರಾಗಿ ಸಂಘ ಪರಿವಾರದ ಜೊತೆ ಗುರುತಿಸ್ಕೊಂಡು ಬಂದಿರತಕ್ಕಂಥ ಗೋಪಾಲ್ ನಾಗರಕಟ್ಟೆ ಅವ್ರನ್ನ ಅವರಿಗೆ ಬಿ ಫಾರಂ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರಿಗೆ ಬಿ ಫಾರಂ ಕೊಡ್ತಾರೆ ಅಂತ. ಗೋಪಾಲ್ ನಾಗರಕಟ್ಟೆಗೆ ಒಂದು ವೇಳೆ ಬಿ ಫಾರಂ ಕೊಟ್ಟರೆ ಸಂಘದ ಹಿನ್ನೆಲೆಯನ್ನು ಉಳ್ಳವರು, ಜೊತೆಗೆ ಇವರು ಹೊರಗಡೆ ಯಾರಿಗೂ ಅಷ್ಟು ಪರಿಚಿತರಿಲ್ಲದೆ ಇಲ್ಲದೇ ಇದ್ರೂ ಕೂಡ ಇವರು ಸಂಘಟನೆ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳಲಾಗುತ್ತೆ. ಜೊತೆಗೆ ಸಂಘದ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತಾರೆ. ಇಡೀ ಉತ್ತರ ಕನ್ನಡದಲ್ಲಿ ಇವರು ಸಂಚರಿಸಿದ್ದಾರೆ. ಜೊತೆಗೆ ಬಿಜೆಪಿ ಕಾರ್ಯಕರ್ತರು, ಸಂಘದ ಕಾರ್ಯಕರ್ತರು ಇವರು ಬೆನ್ನಿಗಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಹಾಗಾಗಿ ನಾಗರಕಟ್ಟೆ ಅವರಿಗೆ ಬಿ ಫಾರಂ ಕೊಟ್ಟರೆ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡ್ತಾರೆ. ಅಲ್ಲಿ ಏನು ಇಡೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರೆ, ನಾಯಕರುಗಳಿದ್ದಾರೆ, ಕ ನಾಗರಕಟ್ಟೆ ಅವರಿಗೆ ಬಿ ಫಾರಂ ಕೊಟ್ಟರೆ ಇವರೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾರೆ, ಎಲ್ಲೂ ಭಿನ್ನಮತ ಬರಲ್ಲ. ಜೊತೆಗೆ ವಿವಾದಗಳಿಲ್ಲ, ನಾಗರಕಟ್ಟೆಯವ್ರ ಮೇಲೆ ಯಾವುದೇ ವಿವಾದಗಳಿಲ್ಲ. ನಾಗರಕಟ್ಟೆಯವರು ಅಂದಾಗ ಅವ್ರನ್ನ ಪ್ರಶ್ನೆ ಮಾಡ್ಲಿಕ್ಕಾಗಲ್ಲ, ಅವ್ರ ಮೇಲೆ ಯಾವುದೇ ವಿವಾದಗಳಿಲ್ಲ. ಹಾಗಾಗಿ ಅವ್ರಿಗೆ ಕೊಟ್ಟರೆ ಸುಲಭವಾಗಿ ಅವ್ರು ಗೆಲ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ ವೀಕ್ಷಕರೇ. ಹಾಗಾಗಿ ನಾಗರಕಟ್ಟೆ ತಪ್ಪಿದ್ರೆ ಸೂಲಿಬೆಲೆ ಅವರಿಗೆ ಬಿ ಫಾರಂ ಸಿಗೋದು ಬಹುತೇಕ ಪಕ್ಕ ಅಂತ ಹೇಳಲಾಗ್ತಾ ಇದೆ. ಇನ್ನು ಯಡಿಯೂರಪ್ಪ ಅವರು ಅಲ್ಲಿ ಪತ್ರಕರ್ತರೊಬ್ಬರಿಗೆ ಬಿ ಫಾರಂ ಕೊಡಬೇಕು ಅಂತೇಳಿ ಹಠವನ್ನು ಹಿಡಿದಿದ್ರು. ಬಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಆ ಪತ್ರಕರ್ತರಿಗೆ ಬಿ ಫಾರಂ ಸಿಗ್ತಿಲ್ಲ ಅಂತ ಹೇಳ, ಅಥವಾ ಅಥವಾ ಯಡಿಯೂರಪ್ಪ ಅವರು ಇದನ್ನು ತಿರಸ್ಕರಿಸಿ ಹೈಕಮಾಂಡ್ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರಿಗೆ ಬಿ ಫಾರಂ ಕೊಡಲಿಕ್ಕೆ ಅಂತ ತೀರ್ಮಾನ ಮಾಡಿದೆ. ಹೆಸರು ಎರಡು ಹೆಸರುಗಳು ಮಾತ್ರ ಅಲ್ಲಿ ಹೈಕಮಾಂಡ್ ಮುಂದೆ ಪ್ರಸ್ತಾಪ ಆಗ್ತಾ ಇದ್ದಾವೆ ಅಂತ ಹೇಳಲಾಗ್ತಾ ಇದ್ದಾವೆ ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಹೆಗಡೆ ಅವರಿಗೆ ಕೈ ತಪ್ಪಿ ಸೂಲಿಬೆಲೆ ಅವರಿಗೆ ಟಿಕೆಟ್ ಕೊಟ್ಟರೆ ಅಥವಾ ಕಟ್ಟೆ ನಾಗರಕಟ್ಟೆ ಅವರಿಗೆ ಟಿಕೆಟ್ ಕೊಟ್ಟರೆ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತಾ, ಕಾಂಗ್ರೆಸ್ಗೆ ಕಷ್ಟ ಆಗುತ್ತಾ? ಅಲ್ಲಿ ಆಟದಲ್ಲಿ ಯಾರು ಮುಂದೆ ಹೋಗ್ತಾರೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.